ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2026ರ ಫೆಬ್ರವರಿ ತಿಂಗಳದ ಮಾಸ ಭವಿಷ್ಯವನ್ನ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, 2026 ಫೆಬ್ರವರಿ ತಿಂಗಳದ ವಿಶೇಷವಾಗಿರ್ತಕ್ಕಂತಹ ಮೇಷರಾಶಿಯ ಭವಿಷ್ಯ ಹೇಳತಕ್ಕಂಥದ್ದು. ಹಾಗಾದರೆ ಗೋಚಾರದಲ್ಲಿರ್ತಕ್ಕಂತಹ ಬಲಾಬಲಗಳನ್ನು ತಿಳಿದುಕೊಳ್ಳೋಣ. ನೋಡಿ, ಮೇಷರಾಶಿ ಮೂರನೇ ಮನೆ ಗುರು, ಅಂದರೆ ಮಿಥುನ ರಾಶಿಯಲ್ಲಿ ಗುರು ಗ್ರಹವು ಇರುವುದರಿಂದ ನಿಮಗೆ 85% ಗುರುವಿನ ಕೃಪೆಯಿಂದ ಒಂದು ದೊಡ್ಡದಾದಂತಹ ಕೆಲಸ ಸಿಗುತ್ತೆ ಹೇಳ್ತಕ್ಕಂಥದ್ದು ಹೇಳಿಕೊಡ್ತಾರೆ. ಅಂದರೆ ಒಳ್ಳೆ ಸಂಬಳವನ್ನು ಸಿಗುವಂಥದ್ದು, ಒಳ್ಳೆ ವೇತನವನ್ನು ಪಡಿತಕ್ಕಂಥದ್ದು ಮತ್ತು ಅಭಿವೃದ್ಧಿಯ ಹಾದಿ ಸುಗಮವಾಗಿ ಇರತಕ್ಕಂಥದ್ದು ಯೋಗ ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಇದರ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉನ್ನತ ವ್ಯಾಸಂಗ ಇರಬಹುದು ಅಥವಾ ಉನ್ನತ ಉದ್ಯೋಗ ಇರಬಹುದು, ಇದರಲ್ಲಿ ವಿಶೇಷವಾದಂತಹ ಕಾಳಜಿಯನ್ನ ಹೊಂದುತ್ತಾರೆ ಹೇಳಲ್ಪಡುತ್ತೆ. ಇನ್ನು ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಸ್ವಲ್ಪ ಗ್ರಹಗಳ ಏರುಪೇರುಯಿಂದ ಅಥವಾ ವ್ಯಾವಹಾರಿಕವಾಗಿ ಸಮಸ್ಯೆಗಳಿಂದ ಅಥವಾ ದಶಾಸಂಧಿಗಳ ಸಮಸ್ಯೆ ಮೂಲಕ ಸ್ವಲ್ಪ ಏರುಪೇರು ಉಂಟಾಗತ್ತೆ ಹೇಳ್ತಕ್ಕಂಥ, ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ವೇದನೆ, ಟೆನ್ಷನ್ನು, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥ. ಹಾಗೆ ಕರ್ಕಾಟಕ ರಾಶಿಯಲ್ಲಿ ಚಂದ್ರ ಇರುವುದರಿಂದ ಏನಾಗತ್ತೆ, ಚತುರ್ಥಾಧಿಪತಿ ಚಂದ್ರ ಹೇಳತಕ್ಕಂಥದ್ದು. ಅಂದರೆ ಮೇಷರಾಶಿಯಿಂದ ನಾಲ್ಕನೆಯ ಮನೆ ಚಂದ್ರ ತನ್ನ ಸ್ವಂತ ಮನೆಯಲ್ಲಿ ಇರುವುದರಿಂದ ನಾಲ್ಕನೆಯ ಮನೆಯ ಅಧಿಪತಿ ಕಾರಕನಾಗಿರ್ತಕ್ಕಂಥ ಚಂದ್ರ ತನ್ನ ಸ್ವಂತ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ದಿನ ನೀವು ಶಾಂತವಾಗಿರ್ತೀರಿ, ಇನ್ನು ಸ್ವಲ್ಪ ದಿನ ತುಂಬ ಟೆನ್ಷನ್ನಲ್ಲಿ ಇರ್ತೀರಿ ಅನ್ನತಕ್ಕಂಥದ್ದು. ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಸಂದರ್ಭದಲ್ಲಿ ತುಂಬ ಟೆನ್ಷನ್ ಆಗುತ್ತೆ, ತುಂಬ ಮನಸ್ಸು ಚಂಚಲ ಆಗ್ತಾ ಇರುತ್ತೆ, ಯಾವುದೋ ಒಂದು ರೀತಿ ತಳಮಳ ಆಗ್ತಾ ಇರ್ತಕ್ಕಂಥದ್ದು, ಯಾರತ್ರ ಕೂಡ ಹೇಳಲಿಕ್ಕೆ ಆಗದೇ ಇರ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ನೋವುಗಳು ತಾಯಂದರಿಗೆ ಆಗ್ತಾ ಇರ್ತಕ್ಕಂಥದ್ದು.
ಇನ್ನು ಪಂಚಮದಲ್ಲಿ ಕೇತು, ಅಂದರೆ ಸಿಂಹ ರಾಶಿಯಲ್ಲಿ ಕೇತು ಇರುವುದರಿಂದ ಮಕ್ಕಳಿಗಾಗಿ ತುಂಬ ಹಣವನ್ನು ಖರ್ಚು ಮಾಡ್ತಿರ್ತೀರಿ, ತುಂಬ ವ್ಯಯ ಮಾಡ್ತಿರ್ತೀರಿ. ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಅಥವಾ ಮಕ್ಕಳ ವಿವಾಹ ಇರಬಹುದು, ಅಥವಾ ಮಕ್ಕಳಿಗಾಗಿ ಬಿಸ್ನೆಸ್ ಅನ್ನ ಕೊಡ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಅಸಮಾಧಾನ ಆಗ್ತಕ್ಕಂಥದ್ದು, ಮಕ್ಕಳು ಸರಿಯಾದ ರೀತಿಯಲ್ಲಿ ಸಹಕರಿಸ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತನ್ನು ಕೇಳ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಡ ಸ್ವಲ್ಪ ನೋವುಗಳು ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಕುಂಭರಾಶಿಯಲ್ಲಿ ವಿಶೇಷವಾಗಿ ರಾಹು, ಹಾಗೆ ಮಕರದಲ್ಲಿ ರವಿ, ಕುಜ, ಬುಧ ಮತ್ತು ಶುಕ್ರ ಗ್ರಹ ಚತುರ್ಗ್ರಹ ಯೋಗ ಇದೆ ಹೇಳತಕ್ಕಂಥದ್ದು. ಮೇಷರಾಶಿಯವರಿಗೆ ತಿಂಗಳದ ಮಧ್ಯಭಾಗ ಮತ್ತು ಕೊನೆಯ ಭಾಗದಲ್ಲಿ ತುಂಬಾ ಚೆನ್ನಾಗಿ ಆದಾಯವನ್ನು ನಿರೀಕ್ಷೆ ಮಾಡಬಹುದು. ಹೈನುಗಾರಿಕೆಯಲ್ಲಿ ಸಾಕಷ್ಟು ರೀತಿಯ ಕಷ್ಟಪಟ್ಟು ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು, ಏನಾದರೂ ಇದರಲ್ಲಿ ವಿಶೇಷ ಹಣವನ್ನ ವಿನಿಯೋಗಿಸಿ ಹಣವನ್ನ ಸಂಪಾದನೆ ಮಾಡಬೇಕು, ಆರ್ಥಿಕ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಛಲ ಇರುತ್ತೆ, ಅದು ಖಂಡಿತವಾಗಿಯೂ ನೆರವೇರ್ತಾ ಇರುತ್ತೆ. ಹಾಗೆ ಸಂಗಾತಿಯೊಡನೆ ಸ್ವಲ್ಪ ವಿರಸಗಳು ಉಂಟಾಗ್ತಾ ಇರುತ್ತೆ. ಇಲ್ಲಿ ನೀವು ಪ್ರೀತಿಸಿ ಇಷ್ಟಪಟ್ಟು ಮದುವೆ ಆಗ್ತೀರಿ. ಎಲ್ಲೋ ಒಂದು ಕಡೆ ಮೂರನೆಯ ವ್ಯಕ್ತಿಯಿಂದ ನಿಮ್ಮ ಸಂಸಾರದಲ್ಲಿ ಇರುಸು ಮುರುಸು ಉಂಟಾಗತ್ತೆ. ಒಬ್ರಿಗೊಬ್ಬರು ಸರಿಯಾದ ರೀತಿಯಲ್ಲಿ ಸಹಕಾರ ಇರ್ಬೋದು, ಪ್ರೀತಿ ಇರ್ಬೋದು, ಇವೆಲ್ಲವೂ ಕೂಡ ದೂರ ಆಗ್ತಾ ಇರುತ್ತೆ ಅಂತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಿನ ಮೇಲೆ ತುಂಬ ಕೆಟ್ಟ ಪರಿಣಾಮಗಳನ್ನ ಬೀಳ್ತಾ ಇರುತ್ತೆ ಅಂತ ಹೇಳ್ತಕ್ಕಂಥದ್ದು. ಅದು ನಿಮ್ಮ ದಶಾಸಂಧಿಯ ಯೋಗದಿಂದ ಬರ್ತಕ್ಕಂಥದ್ದು. ರಾಹು ದಶ ಅಥವಾ ಶನಿ ದಶ, ಈ ಥರ ದಶಗಳಿದ್ರೆ ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಸಾಕಷ್ಟು ಅಸಮಾಧಾನಕವಾಗಿರ್ತಕ್ಕಂಥ ವಿಚಾರ. ಅದು ನಿಮ್ಮ ಜಾತಕಗಳನ್ನ ತಿಳಿದುಕೊಂಡ್ರೆ ತುಂಬ ಸಂತೋಷವಾದದ್ದು, ತುಂಬ ಸಹಕಾರಿಯಾದದ್ದು ಹೇಳ್ತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ. ಇನ್ನು ಮೇಷರಾಶಿಯವರಿಗೆ ವಿವಾಹಾದಿ ಯೋಗಗಳು ಹೇಳ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತೆ, ಎಷ್ಟೋ ಬಹುದಿನಗಳಿಂದ ನಿಮ್ಮ ಒಂದು ಕನಸಿರುತ್ತೆ, ಇಷ್ಟಪಟ್ಟವರು ನಿಮ್ಮ ಜೊತೆಗೆ ವಿವಾಹಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾರೆ ಹೇಳ್ತಕ್ಕಂಥದ್ದು. ಬಹಳ ಸುಮಾರು 5-6 ವರ್ಷಗಳಿಂದ ನೀವು ಪ್ರೀತಿಸ್ತಾ ಇರ್ತೀರಿ, ತುಂಬಾ ಚೆನ್ನಾಗಿ ಸಂತೋಷದಾಯಕವಾಗಿರ್ತೀರಿ. ಆದ್ರೆ ಎಲ್ಲೋ ಒಂದು ಕಡೆ ಈಗ ಅದು ಬ್ರೇಕ್ ಆಗ್ತಾ ಇರ್ತಕ್ಕಂಥದ್ದು, ಯಾಕೋ ಒಂಥರ ಗೊಂದಲಗಳಾಗ್ತಾ ಇರುತ್ತೆ. ಜೀವನವೇ ಬೇಡ ಹೇಳತಕ್ಕಂತಹ ಚಿಂತನೆ ವೈಮನಸ್ಸು ಉಂಟಾಗತ್ತೆ. ಸರಿಯಾದಂಥ ರೀತಿಯಲ್ಲಿ ಯಾರು ಅದಕ್ಕೆ ಸಪೋರ್ಟ್ ಮಾಡದೇ ಇರ್ತಕ್ಕಂಥದ್ದು, ಸಹಾಯ ಮಾಡದೇ ಇರ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಆರ್ಥಿಕದಲ್ಲಿ ತುಂಬ ಬಲಿಷ್ಠರಾಗಿರ್ತೀರಿ. ಆದರೆ ಸಂಗಾತಿಯೊಡನೆ ತುಂಬ ಚೆನ್ನಾಗಿರ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದು ನಿಮ್ಮ ದಶಾ ಸಂಧಿಯ ದೋಷ ಆಗ್ತಕ್ಕಂಥದ್ದು. ಅದನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರವನ್ನು ನಮಗೆ ವಾಟ್ಸಾಪ್ ಮೂಲಕ ಕಳಿಸಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.